Doctor, good morning. ಎಲ್ಲರೂ ಕ್ಯಾನ್ಸರ್ ಅಂದರೆ ಹೆದರ್ಕೊಂತಾರೆ. ಏನಕ್ಕೆ ಕ್ಯಾನ್ಸರ್ ಅಂದರೆ ಅಷ್ಟು ಭಯಾನಕನ, ಅಷ್ಟು ಭಯ ಆಗತ್ತಾ, ಅಷ್ಟು ಅದಕ್ಕೆ ಕ್ಯೂರೇ ಇಲ್ವಾ? ಸ್ವಲ್ಪ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಖಂಡಿತ. ಸೊ ಕ್ಯಾನ್ಸರ್ ಅಂದ್ರೆ ಈಗ ನಮ್ಮ ಕಮ್ಯುನಿಟಿ ಅಂದ್ರೆ ನಮ್ಮ ಸುತ್ತಮುತ್ತಲ ಜನದಲ್ಲಿ ಇರೋ ತಪ್ಪು ಕಲ್ಪನೆ ಅಥವಾ ತಪ್ಪು ಹೇಳಿದ್ರೆ ಅಭಿಪ್ರಾಯ ಏನಂತ ಹೇಳಿದ್ರೆ, ಯಾರಿಗಾದ್ರೂ ಕ್ಯಾನ್ಸರ್ ಬಂತು ಅಂತ ಹೇಳಿದ್ರೆ it's like a death sentence. ಅಂದ್ರೆ ಅದರಿಂದ ಸಾವೇ ನೆಕ್ಸ್ಟ್ ಸ್ಟೆಪ್. ಅದು ಕ್ಯಾನ್ಸರ್ ಇಂದ ಕ್ಯಾನ್ಸರ್ ಬಂದವರೆಲ್ಲ ಸಾಯ್ತಾರೆ.
ಹ್ಮ್
ಕ್ಯಾನ್ಸರ್ನ ಕ್ಯೂರ್ ಮಾಡ್ಬೋದು ನಾವು, ಅದನ್ನ ವಾಸಿ ಮಾಡ್ಬೋದು, ಅದಕ್ಕೆ ಕಂಟಿನ್ಯೂಸ್ ಆಗಿ ಮೆಡಿಸಿನ್ಸ್ ತಗೊಂಡು ಅದನ್ನ ಕಂಟ್ರೋಲ್ ಇಟ್ಕೋಬಹುದು. ಈ ರೀತಿ ಕಾನ್ಸೆಪ್ಟ್ ಇನ್ನ ನಮ್ಗೆ ಕಮ್ಯುನಿಟಿಯಲ್ಲಿ ಅಂದ್ರೆ ಸುತ್ತಮುತ್ತಲಿನ ಜನದಲ್ಲಿ ಇನ್ನ ಅಷ್ಟು ದೃಢವಾಗಿ ನಂಬಿಕೆ ಬಂದಿಲ್ಲ.
ಹ್ಮ್
ಸೊ ಈ ಕ್ಯಾನ್ಸರ್ ಅನ್ನೋದು ಡೆತ್ ಸೆಂಟೆನ್ಸ್ ಅನ್ನೋ ಫ್ಯಾಕ್ಟ್ ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. Of course cancer is you know it is more aggressive than other disorders. ಅಂದ್ರೆ ನಿಮಗೆ ಶುಗರ್ ಆಗಲಿ, ಬಿ ಪಿ ಆಗಲಿ, ಅದಕ್ಕಿಂತ ಜಾಸ್ತಿಯಾಗಿ ಸ್ವಲ್ಪ ಟ್ರೀಟ್ಮೆಂಟ್ ಬೇಕಾಗುವಂತ ಕಾಯಿಲೆ.
ಹೌದು.
ಆದ್ರೆ ಓಕೆ, ನನಗೆ ಕ್ಯಾನ್ಸರ್ ಬಂದಿದೆ, ಇನ್ನು ನಾನು ಕೆಲವೇ ದಿನಗಳು ಜ ಬಾಳ್ತೀನಿ ಅಥವಾ ಕೆಲವೇ ವಾರಗಳು ಜೀವಂತ ಇರ್ತೀನಿ, ಅದಕ್ಕೆ ಮುಂದೆ ನನಗೇನು ಲೈಫ್ ಇಲ್ಲ, ಆ ರೀತಿ ಯೋಚನೆ ಮಾಡೋದು ತುಂಬಾನೇ ತಪ್ಪು. ಈ ಕಲ್ಪನೆ ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ನಿಜ ಇರ್ಬೋದಿತ್ತೇನೋ.
ಹ್ಮ್
ಆದ್ರೆ ಈಗ ಬಂದಿರೋ ಹೊಸ ಮೆಡಿಸಿನ್ಸ್ ಆಗಲಿ, ಹೊಸ ಔಷಧಿಗಳಾಗ್ಲಿ, ನಾವು ಅದನ್ನ ಕೊಡೋ ರೀತಿ ಆಗ್ಲಿ, ಆ ಆಮೇಲೆ ಅದರ ಸೈಡ್ ಎಫೆಕ್ಟ್ಸ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ಇರೋ ಔಷಧಿಗಳಾಗ್ಲಿ, they are very very significant. ಅಂದ್ರೆ ತುಂಬಾನೇ ಅಡ್ವಾನ್ಸ್ಮೆಂಟ್ ಆಗಿದೆ ಮೆಡಿಕಲ್ ಫೀಲ್ಡ್ ಅಲ್ಲಿ over the last twenty years.
hmm ಹ್ಮ್
ಮುಂಚೆ ನಾವೇನು ಕೀಮೊಥೆರಪಿನ ಕ್ಯಾನ್ಸರ್ ಅಫ್ಕೋರ್ಸ್ ತುಂಬಾ ಕ್ಯಾನ್ಸರ್ಸ್ಗೆ ಕೀಮೊಥೆರಪಿ ಒಂದು ಟ್ರೀಟ್ಮೆಂಟ್.
ಹೌದು
ಮುಂಚೆ ಏನ್ ನಾವು ಕ್ಯಾನ್ಸರ್ಗೆ ಕೀಮೊಥೆರಪಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ದಿನಗಟ್ಲೆ ವಾರಾನ್ಗಟ್ಲೆ ಇಟ್ಕೊಂಡು ಕೊಡ್ತಾ ಇದ್ವು.
ಹೌದು.
ಎಷ್ಟೋ ಕೀಮೊಥೆರಪಿನ ಇವಾಗ ನಾವು ಡೇ ಕೇರ್ ಬೇಸಿಸ್ ಅಲ್ಲಿ ಕೊಡ್ತಾ ಇದೀವಿ.
ಓಕೆ,
ಅಂದ್ರೆ ಪೇಷಂಟ್ಸ್ ಬರ್ತಾರೆ, ಮೆಡಿಸಿನ್ ತಗೊಳ್ತಾರೆ, ಮ್ಯಾಕ್ಸಿಮಮ್ ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾರೆ, ಮತ್ತೆ ಪುನಃ ಮನೆಗೆ ಹೋಗ್ತಾರೆ.
ಕರೆಕ್ಟ್.
ಮನೆಗೆ ಹೋದ್ಮೇಲೆ ಒಂದ್ ಸ್ವಲ್ಪ ಮಾತ್ರೆಗಳು ಮೆಡಿಸಿನ್ಸ್ ತಗೋಬೇಕಾಗತ್ತೆ. ಆದ್ರೆ ಆ, ಈ ರೀತಿ ಟ್ರೀಟ್ಮೆಂಟ್ ತಗೊಂಡು ಕೆಲ್ಸಕ್ಕೆ ಹೋಗೋರಿದ್ದಾರೆ ಅವರು, if they want to go on trip trip plan ಮಾಡ್ಕೊಂಡು ಹೋಗೋರಿದ್ದಾರೆ, ವೆಕೇಶನ್ಗೆ ಹೋಗೋರಿದ್ದಾರೆ, ದೇಶದಿಂದ ಹೊರಗಡೆ ಹೋಗಿ ಕೆಲಸ ಮಾಡಿದವರಿದ್ದಾರೆ. So it is not death sentence. ಅಂದ್ರೆ ಕ್ಯಾನ್ಸರ್ ಬಂದ್ರೆ ಓಕೆ ನಾನು ಇನ್ನ ಸತ್ತೇ ಹೋಗ್ಬಿಡ್ತೀನಪ್ಪ ಅನ್ನೋ ಭಯ ಇರುವಂತಹ ಅವಶ್ಯಕತೆ ಇಲ್ಲ.
ಓಕೆ, ಅದೇ ತುಂಬ ಜನಕ್ಕಿದೆ ಕ್ಯಾನ್ಸರ್ ಬಂದ್ಬಿಟ್ರೆ ಬೆಡ್ಡಲ್ಲೇ ಇರಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ. ಸೊ ಆ ಥರದ್ದು ಏನೂ ಇಲ್ಲ, ಅವ್ರು ಬೇಕಿದ್ರೆ ಓಡಾಡ್ಬೋದು, ಏನು ಬೇಕಿದ್ರು ಮಾಡ್ಬೋದು.
ತುಂಬಾ ಎಲ್ಡರ್ಲಿ ಪೇಷಂಟ್ಸ್ ಅಂದ್ರೆ ಸ್ವಲ್ಪ ವಯಸ್ಸು ಜಾಸ್ತಿ ಆಗಿರೋರಿಗೆ ಇವಾಗ ಒಂದು ಬಯೋಪ್ಸಿ ಆಯ್ತು, ಆಗ ನೋವಿರುವಾಗ ಮೇ ಬಿ ಒಂದ್ ಎರಡ್ ಮೂರ್ ದಿವಸ ನಾವೇ ರೆಸ್ಟ್ ಹೇಳ್ತೀವಿ, ಆಗ ಸ್ವಲ್ಪ ರೆಸ್ಟ್ ತಗೋಬೇಕಾಗತ್ತೆ. ಆದ್ರೆ for the most part cancer ಬಂದಿದ ತಕ್ಷಣ ಅವರು ಓಕೆ ತುಂಬಾ ಬೆಡ್ ರೆಸ್ಟ್ ತಗೋಬೇಕು, ಏನು ಕೆಲಸ ಮಾಡಬಾರ್ದು, ಎಲ್ಲಿಗೂ ಹೊರಗೆ ಹೋಗ್ಬಾರ್ದು, ಆ ರೀತಿ ತಪ್ಪು ಕಲ್ಪನೆಯಿಂದ ನಾವು ಎಷ್ಟು ಬೇಗ ಹೊರಗಡೆ ಬರ್ತೀವೋ ಅಷ್ಟು ಒಳ್ಳೇದು.
ಓಕೆ, ಅದೇ ಕ್ಯಾನ್ಸರ್ ಅಂದರೆ ತುಂಬ ಭಯಾನಕ ರೋಗ ಅಂತಾರಲ್ಲ, ಏನು ಕ್ಯಾನ್ಸರ್ ಅಂದರೆ ಆ್ಯಕ್ಚುಲಿ ಏನು?
ಸೊ ನಮ್ಮ ದೇಹದಲ್ಲಿ ಇರೋ ಕಣಗಳೇನೆ ಕಂಟ್ರೋಲ್ ಇಲ್ಲದೆ ಪ್ರಾಲಿಫರೇಟ್ ಅಂದ್ರೆ ಎಕ್ಸ್ಪ್ಯಾಂಡ್ ಆಗಿ ಅದು ದೇಹದ ನಾರ್ಮಲ್ ಫಂಕ್ಷನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ.
ಹ್ಮ್
ಇವಾಗ ಸ್ಟಮಕ್ ಇಂದ ಹುಟ್ಟು, ಅದು ಹೊಟ್ಟೆಯಿಂದ ಹುಟ್ಕೊಳ್ಳೋ ಕ್ಯಾನ್ಸರ್ ಆಗ್ಲಿ, ಕರುಳಿಂದ ಹುಟ್ಕೊಳ್ಳೋ ಕ್ಯಾನ್ಸರ್ ಆಗ್ಲಿ, ಅದು ಇದಕ್ಕೆ ಮುಂಚೆ ನಾರ್ಮಲ್ ಕರಳು ಕಣಗಳು ಅಥವಾ ಹೊಟ್ಟೆ ಕಣಗಳಾಗಿತ್ತು.
ಹ್ಮ್
ಅದು ಮಾರ್ಪಾಡುಗೊಳ್ಳುತ್ತೆ, ಅಂದ್ರೆ ಮ್ಯೂಟೇಷನ್ ಅಂತ ಹೇಳ್ತೀವಿ. ಆ ರೀತಿ ಮಾರ್ಪಾಡುಗೊಂಡು ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗಿ ಅದು ಬೇರೆ ಬೇರೆ ಆರ್ಗನ್ಸ್ಗೆ ಸ್ಪ್ರೆಡ್ ಆಗೋವರೆಗೂ ನನಗೆ ಹಾಗೆ ಬೇರೆ ಏನು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.
Okay.
So this is what cancer is. ಅಂದ್ರೆ it is a part of our body, starting from our body.
okay. Hmm
ಆದ್ರೆ if it is not controlled at the right time, correct ಟೈಮ್ಗೆ ಡಯಾಗ್ನೋಸ್ ಮಾಡಿ ಅಂತ ಕರೆಕ್ಟ್ ಟೈಮ್ಗೆ ಕಂಟ್ರೋಲ್ ಮಾಡಿಲ್ಲ ಅಂತ ಹೇಳಿದ್ರೆ that causes a lot of symptoms, ಬೇರೆ ಬೇರೆ ಸಿಂಪ್ಟಮ್ಸ್ ಉಂಟು ಮಾಡುತ್ತೆ.
ನೀವು ಹೇಳಿದ ಪ್ರಕಾರ ನಮ್ದ್ರಲ್ಲಿರೋ ಸೆಲ್ಸ್ಗಳೇನೆ ಮಲ್ಟಿಪ್ಲೈ ಆಗಿ, ಓವರ್ ಮಲ್ಟಿಪ್ಲೈ ಆಗಿ ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗತ್ತೆ ಅಂತ ಹೇಳಿ. ಇವಾಗ ಯಾವ ಯಾವ ಥರ ಕ್ಯಾನ್ಸರ್ ಇದೆ, ಟೈಪ್ ಆಫ್ ಕ್ಯಾನ್ಸರ್ ಅಂತಾರಲ್ಲ, ಯಾವ ಥರದ್ದದು?
ಸೊ ತುಂಬಾ ಒಳ್ಳೆ ಪ್ರಶ್ನೆ. ನಮ್ಗೆ ಯಾವ್ಯಾವ ಅಂಗಗಳಿದೆಯೋ, ಯಾವ್ಯಾವ ಬಾಡಿಯಲ್ಲಿ ಯಾವ್ಯಾವ ಆರ್ಗನ್ಸ್ ಇದೆಯೋ, ಆ ಎಲ್ಲ ಆರ್ಗನ್ಸ್ ಇಂದಿರೋ ಪ್ರಿಟಿ ಮಚ್ ಕ್ಯಾನ್ಸರ್ ಹುಟ್ಕೋಬಹುದು.
ಹ್ಮ್
ಇವಾಗ ರಕ್ತ ಒಂದು ಆರ್ಗನ್, ಅಂದ್ರೆ ರಕ್ತದ ಕ್ಯಾನ್ಸರ್, ಅದ್ರ ಬೇರೆ ಬೇರೆ ಥರ ರಕ್ತದ ಕ್ಯಾನ್ಸರ್ ಇದೆ. ಆ ಹೊಟ್ಟೆಯಿಂದ ಅಂದ್ರೆ ಸ್ಟಮಕ್, ಅದರಿಂದ ಸ್ಟಮಕ್ ಕ್ಯಾನ್ಸರ್ ಬರುತ್ತೆ.
ಹ್ಮ್
ಬ್ರೆಸ್ಟ್ ಕ್ಯಾನ್ಸರ್ ಅಂದ್ರೆ ಸ್ತನದ ಕ್ಯಾನ್ಸರ್ ಹೆಂಗಸರಲ್ಲಿ, cervical cancer, uterine cancer, lungs cancer ಅಂದ್ರೆ ಶ್ವಾಸಕೋಶದಿಂದ ಕ್ಯಾನ್ಸರ್ ಹುಟ್ಕೋಬಹುದು. ಆ ಮೂಳೆಗಳಿಂದ ಬೋನ್ ಕ್ಯಾನ್ಸರ್, ಸ್ನಾಯು ಅಂದ್ರೆ ಮಸಲ್ಸ್ ಮಸಲ್ಸ್ ಇಂದನೂ ಕ್ಯಾನ್ಸರ್ ಹುಟ್ಕೋಬಹುದು, ಮಾಂಸಖಂಡ ಅಂತ ಏನ್ ಹೇಳ್ತೀವಿ.
ಹ್ಮ್
ಆ ಹೀಗೆ ಯಾವ್ಯಾವ ಆರ್ಗನ್ಸ್ ಇದೆಯೋ ನಮಗೆ, including blood, lymphoid, brain, so ಪ್ರತಿಯೊಂದು ಆರ್ಗನ್ ಆರ್ಗನ್ ಇಂದ ಕೂಡ, ಪ್ರತಿಯೊಂದು ದೇಹದ ಅಂಗದಿಂದ ಕೂಡ ನಿಮಗೆ ಕ್ಯಾನ್ಸರ್ ಹುಟ್ಕೋಬಹುದು.
ಹ್ಮ್
ಎಲ್ಲಿ ನಾರ್ಮಲ್ ಸೆಲ್ಸ್ ಇದೆಯೋ, ಆ ನಾರ್ಮಲ್ ಕಣಗಳು ಎಲ್ಲಿ ಮಾರ್ಪಾಡ್ಕೊಳ್ಳುತ್ತೆ, ಎಲ್ಲಿ ಮ್ಯೂಟೇಷನ್ ಆಗುತ್ತೋ ಅಲ್ಲಿಂದ ಎಲ್ಲ ಕ್ಯಾನ್ಸರ್ ಹುಟ್ಕೋಬಹುದು.
ಓಕೆ, ಇವಾಗ ಕ್ಯಾನ್ಸರ್ಗಳಿಂದ ಸ್ಟೇಜ್ಗಳಂತ ಕರೀತಾರಲ್ಲ, ಸ್ಟೇಜ್ ಒನ್, ಸ್ಟೇಜ್ ಟು, ಹಂಗಂದ್ರೆ ಏನು? ಯಾವ ಸ್ಟೇಜಲ್ಲಿ ಬಂದ್ರೆ ಕ್ಯೂರ್ ಆಗತ್ತೆ, ಯಾವ ಸ್ಟೇಜಲ್ಲಿ ಬಂದ್ರೆ ಕ್ಯಾನ್ಸರ್ ಅನ್ನು ಟ್ರೀಟ್ ಮಾಡೋಕ್ಕಾಗಲ್ಲ?
ಸೊ ಕ್ಯಾನ್ಸರ್ಗಳಲ್ಲಿ ನಾವು ಸ್ಟೇಜಸ್ ಮಾಡಿರೋದೇನಕ್ಕಪ್ಪ ಅಂತ ಹೇಳಿದ್ರೆ, ಅದು ಯೂಶಲಿ ಯಾವುದೇ ಕ್ಯಾನ್ಸರ್ ಆಗಲಿ ಸ್ಟಾರ್ಟ್ ಆಗ್ತಾ ಒಂದು ಜಾಗದಿಂದ ಸ್ಟಾರ್ಟ್ ಆಗುತ್ತೆ. It is not like ಒಂದೇ ಸತಿ ಎಕ್ಸ್ಪ್ಲೋಷನ್ ತರ ಇಡೀ ದೇಹದಲ್ಲಿ ಕ್ಯಾನ್ಸರ್ ಹಬ್ಕೊಳ್ಳೋದಿಲ್ಲ. ಇವಾಗ ಯಾರಿಗಾದ್ರೂ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅಂತ ಇಟ್ಕೊಳ್ಳಿ, ಅವರಿಗೆ ಬ್ರೆಸ್ಟ್ ಇಂದ ಅಂದ್ರೆ ಸ್ತನದಿಂದ ಫಸ್ಟ್ ಕ್ಯಾನ್ಸರ್ ಸ್ಟಾರ್ಟ್ ಆಗುತ್ತೆ. How do we stage ಅಂದ್ರೆ ಈ ಸ್ಟೇಜಸ್ ನಾವು ಹೇಗೆ ಹೇಳ್ತೀವಿ? Say let's take an example of stomach cancer. ಇವಾಗ ಒಬ್ಬ ಮನುಷ್ಯನಿಗೆ ಸ್ಟಮಕ್ ಕ್ಯಾನ್ಸರ್ ಇದೆ ಅಂತ ಇಟ್ಕೊಳ್ಳೋಣ. ಅವರಿಗೆ ಹೊಟ್ಟೆಯಿಂದ ಹುಟ್ಕೊಂಡು ಅದು ಕ್ಯಾನ್ಸರ್ ಹೊಟ್ಟೆಗೆ ಸೀಮಿತ ಆಗಿದ್ರೆ ಅದನ್ನ ಸ್ಟೇಜ್ ಒನ್ ಅಂತ ಹೇಳ್ತೀವಿ. ಆ ಆರ್ಗನ್ ಎಲ್ಲಿಂದ ಶುರು ಆಗಿದೆಯೋ ಆ ಅಂಗ ಬಿಟ್ಟು ಅದರ ಪಕ್ಕದ ಸುತ್ತಮುತ್ತಲಿರೋ ಅಂಗಗಳಿಗೆ ಹರಡಿದೆ ಅಥವಾ ಲಿಂಫ್ ನೋಡ್ಸ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಹರಡಿದೆ ಅಂತ ಹೇಳಿದ್ರೆ ನಾವು ಅದನ್ನ ಸ್ಟೇಜ್ ಟೂ ಅಂತ ಹೇಳ್ತೀವಿ. ಸ್ಟೇಜ್ ಒನ್ ಮತ್ತೆ stage two cancers are very very treatable. ಅಂದ್ರೆ usually most of the stage one, stage two ಕ್ಯಾನ್ಸರ್ಸ್ಗೆ surgery ಬೇಕಾಗುತ್ತೆ.
okay,
ಯಾಕಂದ್ರೆ ಆ ಅಲ್ಲಿರೋ ಟ್ಯೂಮರ್ ಅಥವಾ ಡಿಸೀಸ್ ಅಂತ ರೋಗನ ನಾವು ತೆಗೆದ್ಬಿಟ್ಟು ತುಂಬಾ ಕಡಿಮೆ ಕೀಮೊಥೆರಪಿ ಅಥವಾ ರೇಡಿಯೇಷನ್ ಕೊಟ್ರೇನು ಇದಕ್ಕೆ ಸಾಕಾಗತ್ತೆ. And most of the stage one cancers are curable.
ಅದನ್ನ ಹೆಂಗೆ ಆ ಟೈಮಲ್ಲಿ ಹಿಡಿಯೋದು stage one, stage ಟೂಲಿ?
ಹಾ so stage one, stage two ಕ್ಯಾನ್ಸರ್ಸ್ನ correct ಟೈಮಲ್ಲಿ ಹಿಡಿಯೋದಕ್ಕೆ you have to be very aware of yourself, number one. Number two, ನಿಮ್ದು ಫ್ಯಾಮಿಲಿ ಹಿಸ್ಟ್ರಿ ಬಗ್ಗೆ ನಿಮಗೆ ಅವೇರ್ನೆಸ್ ಇರಬೇಕು. ಅಂದ್ರೆ ಇವಾಗ ಯಾರಾದ್ರೂ ಫ್ಯಾಮಿಲಿ ಮೆಂಬರ್ಗೆ ಕೋಲನ್ ಕ್ಯಾನ್ಸರ್ ಅಂದ್ರೆ ಕರಳು ಕರಳದ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ರೆ, ಅದ್ರ ಹಿಸ್ಟ್ರಿ ಗೊತ್ತಿತ್ತು ಅಂತ ಹೇಳಿದ್ರೆ, we usually recommend regular colonoscopy. ಅಂದ್ರೆ ಕೋಲನ್ ಕ್ಯಾನ್ಸರ್ಗೆ ನೋಡ್ಲಿಕ್ಕೆ ನಾವು ಕೊಲೊನೋಸ್ಕೋಪಿ ಮಾಡಿ ನೋಡ್ತೀವಿ, ನಂಬರ್ ಒನ್. ನಂಬರ್ ಟೂ, ಕೆಲವೊಂದು ಬ್ಲಡ್ ಮಾರ್ಕರ್ಸ್ ಇದೆ. ಇವಾಗ ಯಾರಿಗಾದ್ರೂ ಹಿಸ್ಟ್ರಿ ಆಫ್ ಒವೇರಿಯನ್ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ರೆ, ಕೆಲವೊಂದು ಬ್ಲಡ್ ಕ್ಯಾನ್ಸರ್ಸ್ ಇಂದ ನಾವು ಒವೇರಿಯನ್ ಕ್ಯಾನ್ಸರ್ಸ್ನ ಬೇಗ ಪತ್ತೆ ಹಚ್ಚಬಹುದು. ಆ ಒವೇರಿಯನ್ ಕ್ಯಾನ್ಸರ್ಸ್ ಅಥವಾ ಅಲ್ಟ್ರಾಸೌಂಡ್ ಮಾಡಿ ನೋಡಬಹುದು. ಸೊ ಫ್ಯಾಮಿಲಿ ಹಿಸ್ಟ್ರಿ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಂಡಿದ್ರೆ ಅದು ನಂಬರ್ ಒನ್. ಓಕೆ, ನಮಗೆ ಫೋಕಸ್ ಕೊಡುತ್ತೆ, ಈ ಪೇಷಂಟ್ ಫ್ಯಾಮಿಲಿಯಲ್ಲಿ ಈ ಕ್ಯಾನ್ಸರ್ಸ್ ಜಾಸ್ತಿ ಇದೆ, ಇದಕ್ಕೆ ನಾವು ಸ್ವಲ್ಪ ಹುಡುಕ್ಬೇಕು ಅಂತ. Another way is, of course, being very aware. ಇವಾಗ ನಿಮ್ಗೆಲ್ಲಾದ್ರೂ ಮುಟ್ಕೊಳ್ಳಿಕ್ಕೆ ಒಂದು ಗಡ್ಡೆ ಸಿಕ್ತು ಅಥವಾ ಹಸಿವಾಗ್ತಿಲ್ವಾ ಅಥವಾ ಊಟ ಸೇರ್ತಿಲ್ಲ, ಎನರ್ಜಿ ಕಡಿಮೆ ಇದೆ, ಅದನ್ನ ಎವ್ಯಾಲ್ಯೂಯೇಷನ್ ಅಂದ್ರೆ ಅದಕ್ಕೆ ಹೆಲ್ಪ್ ಅಥವಾ ಅದನ್ನ ಪತ್ತೆ ಹಚ್ಚಲಿಕ್ಕೆ ನೀವು ಕರೆಕ್ಟ್ ಡಾಕ್ಟರ್ನ ಮೀಟ್ ಮಾಡ್ಲಿಕ್ಕೆ ಹೋಗೋದನ್ನ ಡಿಲೇ ಆದಷ್ಟು ಡಿಲೇ ಕಡಿಮೆ ಮಾಡಿದಷ್ಟು ನಾವು ಸ್ಟೇಜ್ ಒನ್, ಸ್ಟೇಜ್ ಟು ಕ್ಯಾನ್ಸರ್ಸ್ನ ಪಿಕಪ್ ಮಾಡ್ಬೋದು.
ಓಕೆ.
ಇನ್ನೊಂದು ಅಂದ್ರೆ ಆಮ್, ಇವಾಗ ನಾವು ಕೆಲವೊಮ್ಮೆ ಸ್ಟೇಜ್ ಒನ್ ಕ್ಯಾನ್ಸರ್ನ ಪಿಕಪ್ ಮಾಡಿರ್ತೀವಿ ಕೆಲವೊಮ್ಮೆ ಪೇಷಂಟ್ಸ್ ಅಲ್ಲಿ. ಅವ್ರಿಗೆ ಹೇಳ್ತೀವಿ, "Okay, this is the treatment, ನಿಮಗೆ ಸರ್ಜರಿ ಬೇಕಾಗತ್ತೆ, ಒಂದ್ ಸ್ವಲ್ಪ ಕೀಮೊಥೆರಪಿ ಬೇಕಾಗತ್ತೆ." ಎಷ್ಟೋ ಜನ ಹೆದರ್ಕೊಂಡು ಟ್ರೀಟ್ಮೆಂಟ್ ಶುರು ಮಾಡೋದಿಲ್ಲ.
ಹ್ಮ್
ಅವರು, "ಓ ಇಲ್ಲ, ಸ್ಟೇಜ್ ಒನ್, ಇವ ಇದಕ್ಕೆ ನಾನು ಆಯುರ್ವೇದ ಟ್ರೀಟ್ಮೆಂಟ್ ತಗೊಳ್ತೀನಿ ಅಥವಾ ಹೋಮಿಯೋಪತಿ ಟ್ರೀಟ್ಮೆಂಟ್ ತಗೊಳ್ತೀನಿ" ಅಂತ ಹೇಳಿ ಹೋಗ್ಬಿಡ್ತಾರೆ, ಟ್ರೀಟ್ಮೆಂಟ್ ಶುರು ಮಾಡೋದಿಲ್ಲ. ಆದ್ರೆ unfortunately they come back after a few months. ನಾಲ್ಕು ತಿಂಗಳು, ಆರು ತಿಂಗಳಾದ್ಮೇಲೆ ಮತ್ತೆ ಪುನಃ ನಮ್ಮ ಹತ್ರನೇ ಬರ್ತಾರೆ. ಆದ್ರೆ ಅಷ್ಟರೊಳಗಡೆ ಆ ಕ್ಯಾನ್ಸರ್ ಆಗಲಿ ತುಂಬಾ ಹರಡ್ಬಿಟ್ಟಿರುತ್ತೆ. ನೀವು ಯಾವುದೇ ಕ್ಯಾನ್ಸರ್ಗೂ within a few weeks treatment ಶುರು ಮಾಡಿಲ್ಲ ಅಂತ ಹೇಳಿದ್ರೆ, ಅದು ತುಂಬಾನೇ ಬೇಗ ಸ್ಟೇಜ್ ತ್ರೀ, ಸ್ಟೇಜ್ ಫೋರ್ ರೂಪಕ್ಕೆ ತಿರುಗಿ ಅಲ್ಲಿಂದ ನಾವು ಪೇಷಂಟ್ನ ಟ್ರೀಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಾವು ಅದಕ್ಕೋಸ್ಕರ ಸ್ಟೇಜಿಂಗ್ ಪ್ರೋಟೋಕಾಲ್ಸ್ ಆಮೇಲೆ ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ತುಂಬಾ ಸ್ಟ್ರಾಂಗ್ ಮಾಡಿರೋದು ಯಾಕೆ ಆಂಕಾಲಜಿಯಲ್ಲಿ ಅಥವಾ ಹೆಮಟಾಲಜಿಯಲ್ಲಿ ಅಂದ್ರೆ, ಅದು ಕರೆಕ್ಟ್ ಪ್ರೋಟೋಕಾಲ್ ಫಾಲೋ ಮಾಡಿದ್ರೆ we ges get the best outcomes. Correct ಪೇಷಂಟ್ಗೆ ಆ ಟೈಮಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ we can limit it in stage one and cure the cancer. ಒಮ್ಮೆ ಸ್ಟೇಜ್ ಫೋರಿಗೆ ಹೋದ್ಮೇಲೆ ಪೇಷಂಟ್ ನಮ್ಮ ಹತ್ರ ಪುನಃ ವಾಪಸ್ ಬಂದ್ರೇನು, ಅವಾಗ ನಮ್ಮ ಕೈಯಲ್ಲಿ ಅಷ್ಟು ಆ ಔಟ್ಕಮ್ನ ಪ್ರಾಮಿಸ್ ಮಾಡೋಷ್ಟು ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಅವಾಗ ತುಂಬಾ ಜಾಸ್ತಿ ಕೀಮೊಥೆರಪಿ ಬೇಕಾಗುತ್ತೆ, ತುಂಬಾ ಮೇಜರ್ ಸರ್ಜರಿ ಎಲ್ಲ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಸ್ಟೇಜ್ ಫೋರ್ ಅಲ್ಲಿ ಇದೆ ಅಂತ ಹೇಳಿದ್ರೆ. ಸೊ ಅವಾಗ ಕ್ಯಾನ್ಸರ್ನ ವಾಸಿ ಮಾಡ್ತೀವಿ ಅಂತ ನಾವು ಆ- ಆ ಟೈಮಲ್ಲಿ ಗ್ಯಾರಂಟಿ ಕೊಡ್ಲಿಕ್ಕೆ ಆಗಲ್ಲ.
ಓಕೆ.